ಇವು ವಾರಿಗೆ ಬಂಕರ ಎರಡು ಬಕೆಟ್ ಕುಡಿಯಾವು. ಅವಾಗ ಇವಾಗ ನಮ್ಮ ಲಕ್ಷ್ಮವ್ವ ಹೋಗಿ ಮುಂದೆ ಕೊಡುವ ಅಂತಂದ್ರೆ ರೊಟ್ಟ ಕೊಡೋದಿಲ್ಲ. ಇವತ್ತು ಕುಡಿಸಿಟ್ಬಿಟ್ಟ ಅವಳು. ಕಾಲೇಜಿಗೆ ಹೋಗಿದ್ದು ಚೂಡಿದಾರ ಅಂತ ಯವ್ವ, ಅದಕ್ಕೆ ಮತ್ತೆ ಒಂದು ವೇಲು ಪ್ಯಾಂಟು ಅಂಗಿ ಬಾಂಡೆನೂ ಜಗ್ ಕುಡ್ಯಾವು. ಶ್ರಾವಣಲ್ಲ, ಬರೀ ಎದ್ದು ಕುಟ್ಲೆ ಕಸ ಹೊಡಿದು, ಕಲ್ಲು ಒರ್ಸೋದು, ಜಳಕ ಮಾಡೋದು, ಪೂಜೆ ಮಾಡೋದು, ಬಂದರ ಮತ್ತೆ ಚಹಾ ಕುಡ್ದು ಮತ್ತೆ ಅಡುಗೆಗೆ ನಿಂದ್ರೋದು, ಬರೀ ಹಿಂಗೆ ಆಕತ್ ನೋಡು. ನಮಸ್ಕಾರ ರೀ. ಇವತ್ತು ಪುಂಡಿ ಪಲ್ಯ ರೊಟ್ಟಿ ಮಾಡಾಕತ್ತಿದ್ದೆ. ವರ್ಷ ತೊಡಕೈತ್ರಿ ಇವತ್ತು. ಕೆಲವೊಂದು ಕಡೆ ವರ್ಷ ತೊಡಕಿದ್ದಾಗ ಪುಂಡಿ ಪಲ್ಯ ರೊಟ್ಟಿ ಮಾಡ್ತಾರಂತ್ರಿ. ಹಾಗಾಗಿ ಇವ ನಮ್ಮ ಅಕ್ಕನೂ ಅಂತ್ರಿ. ಹಾಗಾಗಿ ನಾನು ಇವತ್ತು ಪುಂಡಿ ಪಲ್ಯ ರೊಟ್ಟಿ ಅದು ಮಾಡಾಕತ್ತಿದ್ದು ನೋಡ್ರಿ. ಆದಷ್ಟು ಇವತ್ತೆಲ್ಲರೂ ಖುಷಿ ಖುಷಿಯಾಗಿರ್ರಿ. ಹಿಂದಿನ ಹಿರಿಯರು ಹೇಳ್ತಿದ್ರು, ವರ್ಷ ತೊಡಕೋ ದಿನ ನೀವು ಹೆಂಗಿರ್ತೀರಿ, ವರ್ಷ ಪೂರ್ತಿನೂ ಹಂಗೆ ನಡೀತಾ ಹೋಗ್ತೈತಿ ಅಂತಂದು ಹೇಳ್ತಿದ್ರಿ. ಹಾಗಾಗಿ ಎಲ್ಲರೂ ಖುಷಿ ಖುಷಿ ಇರ್ರಿ, ಯಾವುದೇ ಜಗಳ ಕದನ ಮಾಡಕ್ಕೆ ಹೋಗ್ಬೇಡ್ರಿ. ಆದಷ್ಟು ದೇವರ ಪಾರ್ ಪ್ರಾರ್ಥನೆ ಮಾಡಿರಿ, ಎಲ್ಲ ಒಳ್ಳೇದಾಗ್ಲಿ ರೀ ಎಲ್ಲರಿಗೂ. ವರಮಹಾಲಕ್ಷ್ಮಿ ಏನೋ ನಾಳೆ ಮಾಡೋದಿಲ್ಲ, ಏನೋ ದಿನ ಚಲೋ ಇಲ್ಲ, ಮೂರನೇ ಇದು ವಾರ ಮಾಡ್ಬೇಕು, ಎಂಟನೇ ತಾರೀಕಿಗೆ ಅನ್ನಕತ್ತಾರ. ಒಟ್ಟು ಕೆಲಸ ಮುಗಿಸ್ಕೊಂಡು ಗಿರಿಜಾರ ಮನೆ ಕಡೆ ಒಟ್ಟು ಹಾದು ಬರ್ತೇನೆ. ಎಲ್ಲರ ಹೋಗಿರ್ತಾರಲ್ಲ ಅಂಗಡಿ ಪಂಗಡಿಗೆ, ಯಾರು ಮಾತಾಡಿದ್ರು ಅದು ಗೊತ್ತಿರ್ತೈತೆ ಆಕೆಗೆ. ಹೋಗೇ ಬರ್ತೇನೆ ತಡಿ, ವಾರ ಮುಗಿಸ್ಕೊಂಡು ಹೋಗಿ ಬರ್ತೇನೆ ಅವ್ರ ಮನೆಗೆ. ಲಕ್ಷ್ಮಿ ಬಡ ಬಡ ತಯಾರಾಗೋದೇ ಇಲ್ಲ, ಅಲ್ಲಿ ಟೈಮ್ ಹಾಕಿರ್ತೈತಿ, ಇಲ್ಲಿ ಓಡಾಡೋದು. ಆ ಸಿಗವಲ್ದು ಬೇ ಅವ್ವ, ಇದು ಸಿಗವಲ್ದು ಬೇ, ಆ ಬುಕ್ ಎಲ್ಲಿ ಇಟ್ನೆ, ಇದೇನು ಎಲ್ಲಿ ಇಟ್ನೆ ಅಂತ ಹೇಳಿ ಎಲ್ಲ ರಾತ್ರಿನೂ ಹೊಂದಿಷ್ಟು ಅಂತ ಹೇಳ್ತೀನಿ. ಓದೋ ಮುಂದೆಲ್ಲ ಕಿತ್ಕೊಂಡು ಇಟ್ಟಿರ್ತಾಳೆ, ಅಷ್ಟು ಹೊಂದಿಸ್ಕೊಂತ ನಿಂತು ಬಿಡೋದು. ಈಗ ಬಸ್ಸಿಗೆ ಹೊತ್ತಾಕತ್ ಬಾರ ಯವ್ವ, ಬಡ ಬಡ ತಿಂದು ಹೋಬಾ.
ಬನ್ನಿ ಬನ್ನಿ ಅವ್ವ.
ಬಾರ ಯವ್ವ, ಹೊತ್ತಾಕದ ಬಡ ಬಡ ತಿಂದು ಹೋಬಾ. ನೀ ಹೊಕ್ಕಿ ಅಂತಂದು ಬಡ್ಬಡ್ಕೊಂಡು ಮುಂಜಾನೆ ಮಾಡೋದು, ಅರ್ಧಂಬರ್ಧ ತಿಂದು ಹೊಕ್ಕಿ ಶಕ್ತಿ ಕಳ್ದಂಗೆ ಆಕತ್ತದ. ಹೊಡ್ತೊಮ್ಮ ತಿಂದು ಹೋಗಾಕ ಕಲಿ ಬಾ, ಲೇಟಾಗಿ ಬರ್ತಿ. ಕುಂದ್ರ ಬಡ ಬಡ ತಿಂದು ಹೋಗು, ಹಚ್ಕೊಳ್ಳ ರೊಟ್ಟಿನ ಬಿಸಿಯವ.
ಒಂದು ನೋಟ್ಸ್ ಮಾಡಿಟ್ಟಿದ್ನಿ ಬಿ, ಅದನ್ನ ನೀನು ಓದಾಕಂತ ಹೇಳಿ ಎಲ್ಲಿ ಟೈಮ್ ಸಿಗ್ಲೇ ಇಲ್ಲ. ಮತ್ತೆ ಹುಡ್ಕ್ಯಾಡಿ ಹುಡ್ಕ್ಯಾಡಿಟ್ಟೆ. ಅಮ್ಮನಂತಕ್ ನೀನು ಓದ್ಕೊಂತ ಅಲ್ಲೇ ಕುಂತೇನಿ, ಅಲ್ಲೇ ಬಿಟ್ಟೆ. ಅದನ್ನ ಬುಕಾಣ ಎತ್ತಿ ಇಟ್ಕೊಂಡಿದ್ದಿಲ್ಲ, ಅದಕ್ಕೆ ಮತ್ತೆ ಇಟ್ಕೊಂಡೆ. ಇವತ್ತು ಅದನ್ನ ಚೆಕ್ ಅದು ಮಾಡಿಸ್ಬೇಕಾದ್ರ ಸಂಬಂಧ ಹುಡ್ಕಾಡಕತ್ತಿದ್ ನೋಡ್ಯವ.
ಹೌದನ ಯವ್ವ? ನಮಗೆ ನಮಗರ ಏನು ಗೊತ್ತಾಕತ್ತೆ? ನಾವು ಒಂದು ಚೀಟಿ ಬಿದ್ರು ಸತಿ ಕಸ ಹೊಡಿ ಮುಂದೆ ಏನಾರು ಬಿತ್ತಂದ್ರೆ ಎತ್ತಿಡ್ತೇನೆ. ನಮಗರ ಓದಾಕ ಬರೋದಿಲ್ಲ, ಬರೆಯಕ್ಕೆ ಬರೋದಿಲ್ಲ. ಹಾಗಾಗಿ ಏನು ಇಲ್ಲ ಇದ್ಲಂತ ತೋರಿಸ್ತೀನಿ, ಇದೇನು ನೋಡೇವ ಅಂತ ಹೇಳಿ ಹಿಂಗೆ ಹಿಂಗೆ ಯಾಕ ಅಂತ. ಮತ್ತೆ ಇರ್ಲಿಕ್ಕಂದ್ರೆ ಹೊತ್ತು ಇಟ್ಟು ಬಿಟ್ಟಿರ್ತೇನೆ, ತೆಗೆದು ಯಾರು ನೋಡಿ ಅಲ್ಲ ಅಂದ್ರೆ ಚಲ್ತಾರ ಬಿಡತ್ತಾಗ ಅಂತ ಹೇಳಿ. ಇವತ್ತ ವರ್ಷ ತೊಡಕ ಯಾರ ಜೊತೆನೂ ಇದು ಕಾಲೇಜ್ನಾಗ ಇದನ್ನ ಮಾಡ್ಬೇಡ, ಏನು ಸ್ವಲ್ಪ ನಕ್ಕೊಂತಿರು. ಅಮ್ಮ ಹೇಳ್ತಿದ್ಲಿಲ್ಲ ಯಾವಾಗ್ನು, ನಾವು ಸಣ್ಣ ಸತಿ ನಮ್ಮ ಅಮ್ಮ ಹೇಳ್ತಿದ್ಲು, ವರ್ಷ ತೊಡಕ ಯವ್ವ ಇವತ್ತು ನಾವು ಅಕ್ಕಂಗೆ ಯಾರೋ ಜಗಳಕತ್ತೆ ಜಗಳ ಬೇಡ್ರಿ, ವರ್ಷ ತೊಡಕ ಇವತ್ತು ವರ್ಷ ಪೂರ್ತಿ ಜಗಾಡ್ತೀರಿ ನೀವು, ಒಂದಿಟ್ಟು ನಕ್ಕೊಂತ ಚಂದಂಗಿರ್ರಿ, ಏನು ಜಗಳ ಬೇಡ್ರಿ, ಜಗಳ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಅಂತಿದ್ರು.
ಹೌದನ್ ಬೇ ಅವ?
ಹ್ಞೂ, ಅದೊಂದು ಪ ಪ್ರತೀತಿ ಐತಿ. ಏನೋ ವರ್ಷ ತೊಡಕ್ ದಿನ ಒಟ್ಟೆಲ್ಲಾರು ಅನ್ಯೋನ್ಯತೆಯಿಂದ ಇರ್ರಿ, ಕದನ ಜಗಳ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಿದ್ರು ಹಿರಿಯರು. ತಗೋವ ಈಗ ತಿಂತೀನಿ ಅಂತ ಇಟ್ಟು ನೀವ ನಾನು ಕೇಳ್ತಿರ್ತಿಯಲ್ಲ, ನೀನು ಪುಂಡಿ ಪಲ್ಯದಾಗ ಹುರಿದಿಟ್ಟಿದ್ದೆ, ಮತ್ತು ತಿಂತೀನಿ ಇಲ್ಲ?
ಹ್ಞೂ, ನಮ್ಮ ಖಾರ ಬೇಕವ. ನೀವು ಅಮ್ಮನ ಸಂಬಂಧ ಖಾರ ಕಡಿಮೆ ಹಾಕ್ತೀರಿ ಪಲ್ಯಕ್ಕೆ. ಇದು ಹುರಿದಿದ್ದನ್ ಬೇ ಮೆಣಸಿನ್ಕಾಯಿ ಇವ?
ಹ್ಞೂ, ಹುರಿದಿದ್ವಿ. ತಿನ್ನು, ಹೊಡ್ತುಂಬ ತಿನ್ನು. ಇನ್ನೊಂದು ರೊಟ್ಟಿ ಕೊಡ್ತೇನೆ ಹಂಚ ಮ್ಯಾಗ, ಇದನ್ನ ಮಾಡಿ ಚಿಕ್ಕಲ್ಲಿ ಮಾಡಿ ತಪ್ಪಾಗ ತಿನ್ನಿ ಅಂತದೊಂದು ಬಡ ಬಡ ಅದೊಂದು ತಿನ್ನು ಬಿಸಿಯದು.
ಹ್ಞೂ ನೀವ ಬೇ. ಇದು ಮತ್ತು ವರಮಹಾಲಕ್ಷ್ಮಿ ಎಂದ್ ಮಾಡೋದು ಬೇ? ಮತ್ತು ನೀವು ಹೋಗೋ ಮುಂದೆ ನನ್ನ ಕರ್ಕೊಂಡು ಹೋಗ್ರವಾ. ನನಗೆ ಯವ್ವ ನನಗೊಂದು ಅಡ್ರೆಸ್ ಕೊಡಿಸ್ಬೇ. ಕಾಲೇಜಿಗೆ ಬರೀ ಹೊಳಮಳ ಇವ ಆಗ್ಯಾವು. ಆಮೇಲೆ ಈಗ ನಾವು ಕಾಲೇಜಿಗೆ ಸೇರಿಸ್ಕೊಂಡೆ ಸೇರ್ಕೊಂಡೇವಲ್ ಬೇ, ಈಗ ಫಸ್ಟ್ ಇಯರ್ ಅಲ್ಲ, ಫಂಕ್ಷನ್ ಮಾಡ್ತಾರೆ ಬೇ ಫಸ್ಟ್ ಇಯರ್ದಾರ ಎಲ್ಲರಿಗೂ. ಅದಕ್ಕೆ ಅವಾಗ ಸಾರಿ ಅದು ಸೀರೆ ಅದು ಉಟ್ಕೊಂಬಾ ಅಂತ ಹೇಳ್ಯಾರ ಅವ. ಮತ್ತು ಒಂದು ಚಲೋದ ಸೀರೆ ಬೇಕು ಬೇ ವರ್ಕಿಂದ.
ಏ ಒಂದಿನ ಸಾಮಾನು ತಗೊಂಬರೋದ ನಮ್ಮ ಯಾವ ಉಟ್ಕೊಂಡು ಹೋಗಿ ರಗಡದ ನೋಡು. ಅವು ಹುಬ್ಬಳ್ಳಿ ಸೀರೆ ಅದಾವು ಅವು, ಮತ್ತು ಇವು ಮೊಣಕಾಲು ಮೂರು ಸೀರೆ ಅಂತಾರಲ್ಲ ಅಂಥವು ಅದಾವು. ಯಾವ ಬೇಕು ನಿನಗೆ? ರೇಷ್ಮೆ ಅದಾವ ನೋಡು, ನಿಮ್ಮ ಚಿಗವನ್ ಅದಾವು. ವರ್ಕಿಂದ ಅಂದ್ರೆ ಎಂತದೇವ ಅದು?
ನೀನು ಅಂತಕ್ಕಿಲ್ಲವ, ನಾನು ನೋಡಿದೆ ನಿನ್ನೆ, ಬರೀ ರೇಷ್ಮೆ ಸೀರೆ ಮೆತ್ತನು ಇಂಥ ಪತ್ಲ ಆಮುಗಳು ಉಡು ಸೀರೆ ಇಂಥವ ಅದವ. ನನ್ಗವು ಬೇಡ, ಅವು ವರ್ಕಿನ ಹೇಳ್ಯಾರ ಎಲ್ಲರಿಗೂ.
ಹೌದನ? ಹ್ಞೂ ತಡಿ, ನೀಲಾ ಚಿಗವನ್ ಕೇವನ್ ಅಂತ ಅದಾವ ಏನಕ್ಕೆ ಕಡೆ ನೀಲಾ?
ಅನ್ನಕ್ಕ
ಈಕಿಗೆ ಎಂತದ ವರ್ಕ್ ವರ್ ಎಂತದೇ ಅದು ಹೇಳು.
ಚಿಗವ ವರ್ಕಿಂದು ಸೀರೆ ಅದಾವ ನಿನ್ನ ಕಡೆ? ವರ್ಕಿನ ಹ್ಞೂ ಅದಾವ. ಇದು ರಮ್ಯಾ ತಗೊಂಡಿಲ್ಲಂತ ಜೋಡಿ ಮ್ಯಾಗ ನನಗೊಂದು ಆಕಿ ಒಂದು ತಗೊಂಡಿಲ್ಲಂತ ನೋಡಿ. ಯಾಕೆ ನಮ್ಮ ಇದ್ರಾಗ ಕಾಲೇಜ್ನಾಗ ಫಂಕ್ಷನ್ ಇಟ್ಟಾರ ಚಿಗವಂಗ, ಎಲ್ಲಾರು ಒಂದೇ ಥರ ಉಟ್ಕೊಂಡ್ ಬರ್ಬೇಕು ವರ್ಕಿಂದು ಅಂತ ಹೇಳತ್ತಾರ. ಅದಕ್ಕೆ ಅವನು ನೋಡಿದೆ, ಅವನು ಬರೀ ರೇಷ್ಮೆ ಸೀರೆ ಇಂಥವು ಅದಾವು. ಅದ್ರ ಸಂಬಂಧ ನಿನ್ ಕಡೆ ಅದಾವ ನಾನು ಕೇಳಿದೆ. ನೋಡು ಅದಾವ ನೋಡು, ನಿಂಗೆ ಯಾವ ಬೇಕು ನೋಡು. ಕಪಟಿನ ಚಾವಿ ಎಲ್ಲೇ ಐತೆ ನೋಡ್ ಮೇಲೆ, ತಗೊಂಡ್ ನೋಡಿ ನಿಂಗೆ ಯಾವ ಬೇಕು ನೋಡು. ಮತ್ತೆ ಮನ್ಸಿ ಬರ್ಲಿಕ್ಕಂದ್ರ ಮತ್ತೆ ಹೊಸ ತೊಂಬರೋಣ ಅಂತ ಹೋಗಿ ಫಸ್ಟ್ ನೋಡ್ತೀನಿ ತಡಿ ಚಿಗವ. ಮನ್ಸಿ ಬಂದ್ರೆ ಮತ್ತೆ ಯಾಕ ನಿನ್ನ ಇದನ್ನ ಬ್ಲೌಸ್ ಹೋಗಿ ಚಿಂಪುರ್ ಮನೆಗೆ ಹೋಗಿ ನನ್ನ ಅಳತಿ ಹಿಡಿಸ್ಕೊಂಡ್ ಬರ್ತೇನೆ, ಆಮೇಲೆ ಬೇಕಂತ ಬಿಚ್ಕೊಳಕ್ ಬರ್ತೈತೆ ಎರಡು ಹೊಲ್ಗಿನ. ನಿಂಗೆ ನೋಡ ಮನ್ಸಿ ಬಂದ್ರೆ ಹಂಗಾತ, ಮತ್ತೆ ಮನ್ಸಿ ಬರ್ಲಿಕ್ಕ ನಿನ್ ಜೊತೆ ನಾ ಬರ್ತೇನೆ, ನಿಂಗೆ ಎಂತ ಬೇಕಂತ ಕೊಡ್ಸ್ಕೊಂಡ್ ಬರ್ತೇನೆ. ಹೋಗ್ಬರ ನಾನು ತಗೋ ನಾಳೆ ಸಂಜೆ ಮುಂದೆ. ಯಾವಾಗ ಐತಿ ಫಂಕ್ಷನ್? ಇನ್ನೊಂದ್ ಎರಡು ದಿನ ಬಿಟ್ಟೈತಿ ಚಿಗವ. ಇನ್ನೊಂದ್ ಎರಡು ದಿನ ಬಿಟ್ಟಂದ್ರೆ ಸೋಮವಾರ ಆಕತೇನೆ, ಹೌದಿಲ್ಲ? ಹ್ಞೂ ಚಿಗವ, ಸೋಮವಾರ ಆಕತಿ. ಆತ ಹೋಗಿ ಬರೋಣಂತ ನೋಡ. ಅಲ್ಲೇ ಕಪಟಿನ ಚಾವಿ ಐತಿ ನೋಡು. ಕಾಲೇಜ್ನಾಗಿಂದ ಬಂದು ಮಧ್ಯಾಹ್ನ ಮೇಲೆ ಬೇಸರ ಮಾಡ್ಕೊಳಕ್ ಹೋಗ್ಬೇಡ. ನೀವು ನೋಡ ತೆಗೆದು ನಿಂಗೆ ಯಾವ ಬೇಕು ನೋಡು ನೋಡ. ಮತ್ತೆ ಹಂಗೆ ಮನ್ಸಿ ಬಂದ್ರ ಹಂಗ ಚಲೋನ ಆಕತಿ ನೋಡು. ನಂಗೆ ನಿಂಗೆ ಎಂತ ಬೇಕು ಕಲರ್ ಯಾವ ಬೇಕು ನೋಡಿ ಎಲ್ಲ ಥರ ನನ್ನ ಕಡೆ ಹೆಚ್ಚಾನ ಹೆಚ್ಚು ಮದ್ವಿಕಿನ ಮುಂಚೆಗೆ ವರ್ಕಿನ ಅದು ಉಟ್ಕೊಂತಿದ್ನಲ್ಲ, ಎಲ್ಲ ಇಲ್ಲೇ ತಂದೆ ನಾನು. ನಿಂಗೆ ಯಾವ ಬೇಕವು? ಆಯ್ತಾ ಚಿಗವ, ನೋಡ್ತೀನಿ.
ಯವ್ವ ನೀನು ಚಂದಾಗ ಗಳಿಗೆ ಮಾಡಿ ಮಡಿಸಿಟ್ಟಿರ್ತಿ, ಮತ್ತೆ ಕಿತ್ತ ಹಾಕ್ತಾ ಆಕಿ ನೀಲ, ನೀನ ತೋರಿಸ್ಬಾಕಿಗೆ.
ಯಾಕೆ ಕಿತ್ತಾಕೊಲಕ್ ಬಿಡಕ, ಮತ್ತೆ ಮರ್ಸ್ಕೊಳಕ್ ಬರ್ತದೆ ಪಾಪಕ್ಕೆ ಎಂತ ಬೇಕಂತ ಅದು ತಗೋಲಕ್ಕ. ಪುಂಡಿ ಪಲ್ಯ ಮಾಡಿಲ್ಲಕ್ಕ ಪಲ್ಯ ಮತ್ತೆ ಕಾಳು ಪಲ್ಯದ ಮಾಡ್ತೇನೆ ಅಂದಿದ್ದಲ್ಲ.
ಏ ವರ್ಷ ತೊಡ್ಕಿನ ದಿನ ಏನ ಪುಂಡಿ ಪಲ್ಯ ರೊಟ್ಟಿ ಮಾಡ್ಬೇಕಂತವ. ನಿನ್ನೆ ನಮ್ಮ ಅಕ್ಕ ಫೋನ್ ಹಚ್ಚಿದ್ಲಲ್ಲ ಅಂದ್ಲ, ಮತ್ತೆ ಹೆಂಗೂ ಇತ್ತಲ್ಲ ಹೊಲ್ದಾಗಿಂದ ತಂದಿದ್ದು. ಮತ್ತು ಸುಳ ಯಾವಾಗ ನಾಡ್ದಾರದು ಮಾಡೋದ, ಅದಕ್ಕೆ ಮಾಡಿಬಿಟ್ರೆ ತಡಿ ಅಂತ ಮಾಡಿದ್ನಿ. ಅವ್ರ ಮನೆ ಅದು ಅವ್ರ ಊರಾಗ ಎಲ್ಲಾರು ಅವ್ರ ಮನ್ಯಾಗ ಅಂಕರ ಪುಂಡಿ ಪಲ್ಯ ರೊಟ್ಟಿನ ಮಾಡ್ತಾರಂತ ಅವ್ರ ಅತ್ತಿಯಾರ ಅಂದ್ರೆ ಅಂತ ಹೇಳಿ ಯಾವಾಗ ಗೊತ್ತೈತೆ ಇಲ್ಲಿ ನೋಡು. ಮತ್ತೆ ನಮ್ಗೆ ಗೊತ್ತಿದ್ದಿದ್ದಿಲ್ಲ ಬಿಡ ಅವತ್ತು ಮಾಡೋದು. ಅದ್ರ ಸಂಬಂಧ ಒಂದೊಂದು ಕಡೆ ಮಾಡ್ತಾರೆ, ಒಂದೊಂದು ಕಡೆ ಮಾಡೋದಿಲ್ಲ.
ಹೌದಕ್ಕ, ಒಂದೊಂದ್ ಕಡೆ ಕೆಲವೊಂದ್ ಕಡೆ ಇರ್ತಾವ ಪದ್ಧತಿ. ಏನ್ ಬಿಡಕ್ಕ ಮಾಡಿದ್ರೆ ಮತ್ತೆ ಹೆಂಗೂ ಇತ್ತಲ್ಲ. ದೋಸ್ ತೊಡಕ್ ಬೇರೆ.
ಹ್ಞೂ ವರ್ಷ ತೊಡಕಲ್ಲ ಇವತ್ತು. ಇಲ್ಲ ಹಾಕಿದ್ದು ನಾಷ್ಟ ಆತಂದ್ರೆ ಗಂಡ್ಮಕ್ಳು ಅಂಕರ ತಿಂದು ಹೊಲಕ್ಕೆ ಹೋದ್ರು ಅವರು. ಕಟ್ಟಿನೂ ಕಳ್ಸಿದ್ನಿ ಅವ್ರು ಹೊಲಕ್ಕೆ. ನೀನು ಜಳಕಕ್ಕೆ ಹೋಗಿದ್ದಿ, ಮತ್ತು ಒದ್ರೆ ಒದ್ರಿದ್ನೆ ಜಳಕಕ್ಕೆ ಹೋಗಿದ್ ನೀನು. ಮತ್ತು ಅವ್ರಿಗೆ ಬುತ್ತಿ ಅದು ಕಟ್ ಕಳ್ಸಿದ್ನಿ. ನಾವು ಬಡ ಬಡ ನಾಷ್ಟ ಮಾಡೋಣಂತ. ಅತ್ತಿಯರಿಗೂ ವಿಷಯ ಹಚ್ಕೊಟ್ಟಿದ್ದೆ, ತಿಂದ್ರೆ ಅವರು ರೊಟ್ಟಿನ. ನಾವು ತಿಂದು ಒಗ್ಯಾನ ಒಕ್ಕೊಂಬರೋಣಂತ ನಡಿವ. ಆ ಇದು ನಾಳೆನ ಬಿಟ್ಟಿಲ್ಲ ಎರಡು ದಿನ ಆತು. ಸುಮ್ಮನೆ ಹಳ್ಳಕ್ಕೆ ಹೋಗಿ ಬಂದ್ಬಿಡೋಣ, ಒಗ್ಯಾನ ಮಾಡ್ಕೊಂಬಂದ್ಬಿಡೋಣ ಹಳ್ಳಕ್ಕೆ ಹೋಗಿ.
ಅಷ್ಟ ಮಾಡ್ಬೇಕು ಅಕ್ಕ, ಇದ್ದು ನೀರೆಲ್ಲ ಬಳಸಿದ್ರೆ ಮತ್ತೆ ಬೇರೆ ನಂಗೆ ತಳಕ್ ಹೋಗ್ಯಾವ ನೀರು, ಮತ್ತೆ ಬೇಕಾಕವು ಕೈಗೆ ಕಾಲಿಗೆ ಬೇಕಾಕವು. ಸುಮ್ಮನೆ ಎಲ್ಲ ಮತ್ತೆ ಇಲ್ಲೇ ಬಳಸ್ಕೊಂತ ಕುಂತ್ರ ಹೋಗ್ಬಾರ್ದು. ಬರ್ನಂತ ನಡಿಯಕ್ಕೆ ಹೆಂಗೋ ಅಡಿಗೆ ಆಗಿತ್ತು. ಮಧ್ಯಾಹ್ನ ಹೊಳ್ಳಿ ಬಂದು ಏನು ಅಡಿಗೆ ಮಾಡ್ಬೇಕನ್ನಂಗಿಲ್ಲ ಏನಿಲ್ಲ. ನಾನು ರೊಟ್ಟಿ ಪಲ್ಯ ಅದು ತಿಂದಕ್ಕ ಒಟ್ಟು ಬಿಸಿಯಾದ ಅನ್ನ ಸಾರು ಮಾಡಿ ಇಟ್ಬಿಡ್ತೇನಕ್ಕ, ಮಧ್ಯಾಹ್ನಕ್ಕೂ ಆಕತಿ, ಹೌದಿಲ್ಲ?
ಹ್ಞೂ ಅಷ್ಟ ಮಾಡೋಣ ತಗೋ. ಬಡ ಬಡ ತಿನ್ನವ ಲಕ್ಷ್ಮೀ, ನೀನು ಹೊತ್ತಾಗೈತಿ ಬಸ್ಸಿಗೆ.
ಇಲ್ಲ ಸ್ವಲ್ಪ ಲೇಟಾಗಿ ಹೋಗ್ತೀನಿ.
ಯಾಕ
ಇವತ್ತು ಒಂದನೇ ಕ್ಲಾಸ್ ಇಲ್ಲವ, ಇದೇ ಐತಿ ಗ್ಯಾಪ್ ಐತೆ. ಮ ಸುಮ್ಮನೆ ಅಲ್ಲ ದೌಡ್ ಹೋಗಿ ಕುಂದ್ರದೇನು, ಅವರು ಇವತ್ತು ಬರಂಗಿಲ್ಲ ನಮ್ಮ ಮೇಡಮ್, ಅದಕ್ಕೆ ಲೇಟಾಗಿ ಹೋಗ್ತೀನಿ ನಾಳೆ.
ಹೌದನ? ಹಾಂ ಆತು, ತಿಂದು ಓದ್ಕೊಂತಾರ ಕುಂದ್ರು ಹೋಗು, ಖಾಲಿ ಏನು ಮಾಡ್ತಿ?
ಆತು ಈಗ ತಿನ್ನೋದು ಬಡ ಬಡ ಎಲ್ಲ ಅವನ್ನ ಬ್ಯಾಗಿಗೆ ಇಟ್ಕೋಬೇಕು ನೋಟ್ಸ್ ಅದನ್ನ, ಮತ್ತು ಹೊಳ ಟೈಮ್ ಆಗಿ ಬಿಡುತ್ತೆ, ಬಸ್ ಸ್ಟ್ಯಾಂಡಿಗೆ ಹೋಗಿ ಮತ್ತೆ ಬಸ್ ಹಿಡ್ಕೋಬೇಕಲ್ಲ.
ಹ್ಞೂ ಆಯ್ತು ಹೋಗಿ ತಿಂದು ನೀರು ಕುಡಿ. ಆ, ಬಡ ಬಡ ನೋಡು, ಏನು ಏನೇನು ಬುಕ್ ಪಕ್ಕ ಅಂತ ಇಟ್ಕೋ ಚಂತಂಗ ಅವನ್ನೆಲ್ಲ.
ಏ ನಿಂಗವಕ್ಕಲ್ಲ ಆಕೆ ಹೊಂಟಕ್ಕೆ ನಿಂಗವ ಯಾರೇ ಈಗ ಹೋದ್ರ ನಂದರ ಹೊತ್ತೈ ಹೊತ್ತಾಗೈತಿ, ಅಂಗಡಿಗೆ ಹೋಗ್ಬೇಕು. ಏ ಗಿರ್ಜಾವನ ಏನೇವ ಎಷ್ಟು ದೊಡ್ಡ ಹೊರೆ ಮುಗಿಸ್ಕೊಂಡು ಹೊರ ಕುಂತಿಯಲ್ಲ, ಎಲ್ಲ ಕೆಲಸ ಆಗಿತ್ತನ? ಹಾಂ ಆಗಿತ್ತವ, ಎಲ್ಲ ಕೆಲಸ ಹೊರೆ ಆಗಿತ್ತ, ಅದಕ್ಕೆ ಇಲ್ಲೇ ಬಂದು ಕುಂತ ನಾನು ಕಟ್ಟಿ ಮ್ಯಾಗ. ಬಾ ಹೋಗಿ ಅಂತ. ಓಕೆನೇವ ಕೆಲಸ ಐತಿ, ಈ ಗುಂಪಿನ ರೊಕ್ಕದ್ದು ಒಂದಿಟ್ಟು ಕೆಲಸ ಇತ್ತು, ಅದೊಟ್ಟು ಮುಗಿಸ್ಕೊಂಡು ಒಟ್ಟು ಅಂಗಡಿಗೆ ಹೋಗ್ಬೇಕು. ನಾಳೆ ಏನೋ ವರಮಹಾಲಕ್ಷ್ಮಿ ಮತ್ತು ಐತಲ್ಲ ಹಬ್ಬ, ಏನು ಮತ್ತು ನಾಳೆ ಮಾಡ್ತಾರ ಏನು, ಮತ್ತು ಮುಂದೆ ಎರಡನೇ ತಾರೀಕು ಅಂತಾರ, ಅವಾಗ ಮಾಡ್ತಾರ ಗೊತ್ತಿಲ್ಲ. ಮತ್ತೆಲ್ಲ ಸಂತಿ ತಂದು ಇಟ್ಕೊಳ್ಳುವಂಗೆ ಇಟ್ಕೊಂಡ್ರೆ ಚಲೋ ಆಕತ್ತಂತ ಹೊಂಟಿದ್ನಿವ ನಾನು. ಅಲ್ಲ ಅಕ್ಕ, ನೀವೇನೇ ಗುಂಪಿಂದ ನೀವು ನೀವು ನಿಮ್ಮ ನಿಮ್ಮ ಓಣ್ಯಾಗ ನೀವು ಅಷ್ಟ ಮಾಡಿರಿ, ನಾವು ಇಂಥದ್ದು ಏನ್ರ ಬಿಸಿ ಹಾಕೋದು ಗುಂಪಿಂದ ಮಾಡಿದ್ರೆ ನಮಗೂ ಹೇಳವ ನಿಂಗವಕ್ಕ ಅಂತ ಹೇಳಿ ಬಂದೇವಿ, ನೀವು ಅಷ್ಟ ಮಾಡಿರ ಭಾರಿ ಇದು ಬಿಡುವ ನೀವು. ಇವ ಅಲ್ಲೇ ಒಂದು ಹದಿನೈದು ಇಪ್ಪತ್ತು ಮಂದಿ ಅದಿವೆ, ಮತ್ತೆ ಅಲ್ಲೇ ಮತ್ತೆ ಬಿಡು ಭಾಳ ಮಂದಿ ಆದ್ರೆ ಸುಳ ಸಾಲ ತಗ್ಸು ಮುಂದೆ ಆದ ಇದ ಮತ್ತು ನನಗೆ ನಿನಗಂತಾರ ಅಂತ ಹೇಳಿ ನಮ್ಮ ಓಣ್ಯಾಗ ಅಷ್ಟ ನಾವು ಮಾಡ್ಕೊಂಡಿದ್ದೀವ.
ಏ ಆದರೂ ಇದು ಬಿಡುವ ನೀವು ಹೇಳೇವಿ ಬಂದು, ಇನ್ನೂ ಹೇಳಿಲ್ಲ ಅನ್ನಂಗಿಲ್ಲ ಏನಿಲ್ಲ.
ಅಷ್ಟೇ ಅಷ್ಟ ಆಗಿತ್ವಾ. ರೊಟ್ಟಿನ ತಿಂದಿ ನೋಡು ಮುಂಜಾನೆ ಹೊತ್ತು. ನಿಮ್ದು? ನಾನು ಪಡ್ಡು ಮಾಡಿದ್ನೆ, ಪಡ್ಡು ಚಟ್ನಿ ಮಾಡಿದ್ದೆ. ಮತ್ತು ಈಗ ನಾಷ್ಟ ಮುಗಿಸ್ಕೊಂಡು ಬಿಸಿ ಪಡ್ಡು ತಿಂದು ಹೊಂಟಿದ್ ನೋಡು.
ಏನವ ಆತ, ಹೋಯ್ ಬಾ ಹೋಯ್ ಬಾ. ಏನೇ ಎಷ್ಟು ದೊಡ್ಡ ಹೊರೆ ಮುಗ್ಸೀರಿ ಇಬ್ರು?
ಬಾರ ಕಮಲಕ್ಕ, ಇಲ್ಲಿ ಹೊರೆಯವ ನಂದು ಕೆಲಸ ಐತಿ. ಇವು ಗುಂಪಿನ ಸಂಘದ ಇದು ಸದಸ್ಯ ನಾನಾ ಆಗೆಲ್ಲ ಹಿರಿಯದನ್ನ ತಗೊಂಡು ಎಲ್ಲ ನಾನಾ ಓಡಾಡ್ತೈತಿ ನೋಡು. ಅಯ್ಯವ್ವ, ಅದಕ್ಕೆ ವರಮಹಾಲಕ್ಷ್ಮಿದು ಸಂತಿ ಪ್ಯಾಟಿ ಮಾಡ್ಬೇಕಲ್ಲ ಯವ್ವ. ಇಲ್ಲೇ ಮ ಸೀರೆ ಅಂಕರ ಮೊನ್ನೆ ನನ್ನ ಗಂಡನ ಕರ್ಕೊಂಡು ಹೋಗಿ ಚಲೋದ ರೇಷ್ಮೆ ಸೀರೆ ತಂದೇನೆ. ಮತ್ತೇನಿಲ್ಲ ಈಗ ಒಟ್ಟು ಮನೆಗೆ ಬೆಲ್ಲ ಇಂಥವು ಒಟ್ಟು ಇಲ್ಲೇ ಸಂತಿ ಮಾಡ್ಬೇಕಂತ ಹೊಂಟಿದ್ ನೋಡು.
ಲೋದ ಅಂದ್ರೆ ಏನು ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ತೊಗೊಂಡಿನ ಸೀರಿನ?
ಗಂಡ ತಗೋ ಅಂದ, ನಾ ಏನು ಅಷ್ಟು ರೊಕ್ಕದ ಬ್ಯಾಡ್ರಿ, ಇದಕ್ಕೆ ಇದ್ರೆ ಅದಕ್ಕೆ ರೊಕ್ಕ ಆಕತಿ ಬ್ಯಾಡ ಅಂತ ಹೇಳಿ ಒಂದು ಎರಡು ಸಾವಿರ ರೂಪಾಯಿದಾಗ ತಂದೇನಿ. ಈಗ ಸೇಲಲ್ಲ, ಐದು ಸಾವಿರ ರೂಪಾಯ್ದು ಎರಡು ಸಾವಿರ ರೂಪಾಯಿಗೆ ಬರ್ತಾವಲ್ಲ, ಅದಕ್ಕೆ ಹೋಗಿ ಗಂಗಾವತಿ ಅಂಗಡಿಗೆ ಹೋಗಿ ತಂದೇನೆ. ಯವ್ವ ತಲೆ ಮ್ಯಾಗ ತಲೆ ಮ್ಯಾಗ ತುರಾಡ್ತಾರ ಯವ್ವ, ಸೀರಿನ ನೋಡಿ ಬಂದೇನಿ, ಸಾವಿರ ರೂಪಾಯಿಗೆ ನಾಲ್ಕು ಸೀರೆ ಅಂತ ನೋಡು.
ಹೌದಾ, ನಾವು ಹೋಗ್ಬೇಕು ಅನ್ನಕತ್ತೇವಿ ಯವ್ವ, ಆಗವಲ್ ನೋಡು. ನೋಡುವ ನೀವು ಆಗ್ಲಿಕ್ಕೆ ಸೀರೆ ಎಲ್ಲ ತಗೊಂಬಂದ್ರಿ ಹಬ್ಬಕ್ಕೆ, ನಮ್ದಿನ್ನೂ ಏನಿಲ್ಲ. ಆ, ಗಿರ್ಜಾವ ನಾಳೆ ಹೋಗ್ಯಾರ ಬರೋ ನಡಿ ಅಲ್ಲಿ.
ಕುಂದ್ರಿ ಯವ್ವ, ನಿಮ್ದು ಭಾರಿ ಆಗೈತಿ, ನಾನು ಒಟ್ಟು ಅಂಗಡಿಗೆ ಹೋಗ್ಬೇಕು ಹೋಗ್ತೇನೆ. ಯಾಕಂಬ್ಲಕ್ಕ?
ಆತು ಹೋಗು. ಯಾಕಮ್ಲಕ್ಕ ಐತ ಬಾ, ನಾನು ನಿಮ್ಮ ಮನೆಗೆ ಬರ್ಬೇಕಿದ್ ನೋಡುವ ಬಾ ಆಯ್ತಾಗ. ಎಲ್ಲಾರು ಹಬ್ಬಕ್ಕೆ ಸೀರೆ ತಂತಂದು ಇಟ್ಕೊಂಡ್ರಿ, ನಾವು ಬರೇ ಮನೆ ಹೊರೇನ ಆಗೈತೆ ನಮ್ದು, ಎಂದು ಹೋಗೋಣ ಯವ್ವ?
ನಾಳೆ ಶುಕ್ರವಾರ ಎಲ್ಲ ಕತೆ ಕಮಲಕ್ಕ, ದೇವ್ರ ಮನಿ ತೊಳಿಯ ಮತ್ತು ದೇವ್ರ ತಿಕ್ಕುದ ಅದು ಇದು ಹೊತ್ತ ಆಕತೆ. ಶನಿವಾರ ಹೋಗೋಣ ತಗೋ.
ಹ್ಞೂ ಶನಿವಾರ ಹೋಗೋಣ. ಹ್ಞೂ ಆತು, ಶನಿವಾರ ಹೆಂಗೋ ಅಡಿಗೆ ಇರಂಗಿಲ್ಲ, ಒಪ್ಪತ್ತಿರ್ತೇವೆ ಹೆಂಗೋ ರಾತ್ರಿ ಅಡಿಗೆ. ಶನಿವಾರ ಹೋಗಿ ಬರೋಣ ಅಂತ ನೋಡುವ ಮತ್ತೆ. ಕಮಲಕ್ಕ ಹೋಗೋಣ ಅಂತ.
ವರಮಹಾಲಕ್ಷ್ಮಿದು ಅದ ಶೆಟ್ಟಿ ಅಂಗಡಿ ಕಡೆ ಹೋಗಿದ್ನಿವ, ಅದಾಗ ನೋನೇನಾರ ಮಾತಾಡ್ಕೊತ ನಿಂತಿದ್ರೆ ಕೇಳಿದೆ ಎಂದೇನು ಮಾಡ್ತೀರವ ಅಂತೇಳಿ. ಎಂಟನೇ ತಾರೀಕಿಗೆ ಅನ್ನಕತ್ತಾರವ ಎಲ್ಲರೂ, ಮತ್ತು ನಾಳೆ ಮಾಡಂಗಿಲ್ಲ ಆ ಥರ ಅಂತಂದ್ರೆ ಮತ್ತು ಊರಾಗ ಎಲ್ಲರೂ ಹೆಂಗೆ ಮಾಡ್ತಾರೆ ಹಂಗೆ ಮಾಡ್ದು ಬಿಡುವ ಅಂತಂದು ನಿಮ್ಗೆ ಹೇಳ್ಬೇಕು ಅನ್ಕೊಂಡೆ. ಬರ್ಬೇಕನ್ನೋರಾಗ ಮತ್ತು ಕುಂತ ಹೆಂಗೆ ಒಟ್ಟು ಬೇಸರ ಆತ, ಇನ್ನೇನು ಹೋಗ್ಬೇಕು ಬರ್ಬೇಕು ನಿಮ್ಮ ಮನೆಗೆ ಅನ್ನೋರಾಗ ನೀನ ಬಂದು ನೋಡು.
ಹ್ಞೂ ಬೇಷ್ ಆತ್ ಬಿಡು, ಮತ್ತೆ ಮುಂದಿನ ವಾರ ಅಂದ್ರೆ ಅವಾಗ ಮಾಡಿದ್ರಾತು.
ಮುಂದೆಲ್ಲ ಕೆಲಸ ಆಗಿತ್ತನ ಕಮಲಕ್ಕ? ಎಲ್ಲ ಆಗಿತ್ತು. ಪುಂಡಿ ಪಲ್ಯ ರೊಟ್ಟಿ ಮಾಡಿದೆ. ವರ್ಷ ತೊಡಕಲ್ಲಿ ಇವತ್ತನ ಮಾಡ್ಬೇಕಂತ ಮಾಡಿದ್ನೆ. ಮಾಡಿ ತಿಂದು ಇತ್ತ ಬಂದ್ವಿ ನೋಡಿ ನಾವು. ಆ, ನಾವು ಇದು ಲಕ್ಷ್ಮಿನಿ ಈಗ ಹೋದ್ಲ ಕಾಲೇಜಿಗೆ, ಆಕಿನೂ ತಿಂದು ಹೋದ್ಲು. ನಾನು ಇತ್ತ ಬಂದು ನೋಡ್ಬೇಕು ಕೆಲಸ ಮುಗಿಸಿ. ಹೋದ್ಲ ನಂಗಾರ ಲಕ್ಷ್ಮಿ ಕಾಲೇಜಿಗೆ ಹೋದ್ಲನ? ಹ್ಞೂ, ಹೋದ್ಲು ನೋಡಿ, ಈಗ ಹೋದ್ಲಾಕ ಎತ್ತ ಹೋದ್ಲನ ಆಯ್ತಾ ಬಂದು ನೋಡಿ. ಪ್ರಿಯಾ ಅವರು ಕಮೆಂಟ್ ಹಾಕಿದ್ರು, ಅವ್ರ ತಮ್ಮ ಅವ್ರದ್ದು ಹುಟ್ಟಿದ ಬೈತಿ ವಿಶ್ ಮಾಡು ಅಂತೇಳಿ. ಹೆಸರು ಸತೀಶ್. ಹುಟ್ಟುಹಬ್ಬದ ಶುಭಾಶಯಗಳು ಸತೀಶ್ ಅವರೇ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗಲಿ. ಪಲ್ಲವಿ ಅನ್ನೋರ್ದು ಎಕ್ಸಾಮ್ ಐತಿ, ವಿಶ್ ಮಾಡಂತೇಳಿ ಅವ್ರ ಅಕ್ಕಾರ ಕಮೆಂಟ್ ಹಾಕಿದ್ರಿ. ಆಲ್ the best Pallavi ಅವರೇ. ಆ, ಮಂಜುಳಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ಹಸ್ಬೆಂಡ್ಗೆ ಹಾಯ್ ಹೇಳ ಅಂತೇಳಿ. ಆ, ಹೆಸರು ವಿಶ್ವನಾಥ್ ಅಂತ. ವಿಶ್ವನಾಥ್ ಅವರೇ ಹಾಯ್ ರೀ, ನಿಮಗೂ ಆ ಭಗವಂತ ಎಲ್ಲ ಒಳ್ಳೇದು ಮಾಡಲಿ. ಪೂಜಾ ಸಿಸ್ಟರ್ ಕಮೆಂಟ್ ಹಾಕಿದ್ರಿ, ಪೂಜಾ ಮುದ್ಗಲ್ ಅವರು ಹಾಯ್ ಹೇಳ ಅಂತ ಹೇಳ್ರಿ. ಹಾಯ್ ಪೂಜಾ ಅವರೇ, ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ಭಗವಂತ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತು ಕಾಮೆಂಟ್ ಮೂಲಕ ತಿಳಿಸ್ರಿ. ಆದಟ್ ಆದಷ್ಟು ಎಲ್ಲರೂ ಖುಷಿ ಖುಷಿಯಿಂದ ಇರ್ರಿ. ಆ, ಎಲ್ಲ ಒಳ್ಳೇದು ಮಾಡಲಿ ಎಲ್ಲರಿಗೂ ಆ ಭಗವಂತ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಆಗಿ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ. ನಮಸ್ಕಾರ ರೀ.